ಅಣ್ಣಗ ನಿಗಿರ್ ನಿಗಿರ್ ಹೋದಿಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿಗಿರಾಡಿದಿ?
ನಿನ್ನ ಆಧಾರ್ ಕಾರ್ಡ್ ಮೇಲೆ ನಿಗರಾಡೀನಿ.
ಯವ್ವ, ಸತ್ತ 4 ತಾಸು ಆಗೈತ್ನಾ. ಸೋಮ್ಯನ ಗಾಳಿ ಮ್ಯಾಗ ಬದುಕಿನಿ ಬದುಕಿನಿ ಅಟ್ಟನ. ಈಗ ಅವ ಅಣ್ಣ ಯಾರ್ಗ ಕೊಟ್ಟು ಮದ್ವಿ ಮಾಡ್ತಾನಂತ, ಮದ್ವಿ ಮಾಡ್ಕೊಂಡು ಆರಾಮಿರ್ರಿ.
ಇಲ್ಲ ಇಲ್ಲ, ನಾನು ಕರಂರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ.
ಯಾವ ಕುರ್ಸಾಲೆ?
ಅವನೇ MBBS Karamraj. ಏ ಎಮ್ಮಿ ಬೋಳಸಲ್ಲ ಅವನು, MBBS. ಎಲ್ಲ ಕರೆ ಎಲ್ಲಾರು ಕಲಿಸ್ಕೊಟ್ಬಿಡ್ತೀಯಲ್ಲ.
ನೀ ಅವಾಗ ನೋಡಿ, ಅವ್ರು ಈಗ ನೋಡ್ಯಾರ. ಅವ ಈ ಪುಕ್ಷಟ್ಟಿ ಚಾ ಕುಡ್ದೋದ್ನಲ್ಲ, ಅಲ್ಲ ಹಾಟನ ಮಗ ಒಂದು ಪುಕ್ಷಟ್ಟಿ ಕಾಪಿ ಕುಡ್ದಿಟ್ಟು ಗದ್ದಲ ಮಾಡಿದ್ನಲ್ಲ ಅವ. ಅವನ ನೀ ಲವ್ ಮಾಡಿ.
ಹಾ, ಅವನೇ. ಎಸ್.
ಯವ್ವ ನಾವಲ್ಲಿ ಏನ್ ನೋಡಿ ಲವ್ ಮಾಡಿ?
ಅವನ ವಿಶಾಲವಾದ ಮನಸ್ಸು.
ಇಟ್ಟು ದೊಡ್ಡದೈತಿ ಅವಂದದು. ಅವನು ವಿಶಾಲವ ಯವ್ವ ಸಣ್ಣಾಗಿ ಮುದಳಕ ಹೋತ್ ನೋಡಿದು. ಅವಂದು ಕೆಳಗಿನ ಗೋಲ್ ಗುಮ್ಮಟ್ ನೋಡಿಲ್ಲ ನೀ?
ಹಾ,
ಗೋಲ್ ಗುಮ್ಮಟ್ ಮತ್ತೆ ಇಲ್ಲೇ 4 ತಾಸು ಓಡಾಡಿ ಮತ್ತೆ ಇಲ್ಲೇ ಯಾವಾಗ ಹೋಗ್ತೀನಿ? ಇದು ನಿಮ್ಮದು ಒಂದೇ ಭೇಟಿ ಎಲ್ಲಿಗೈತಿ?
College.
Wow, so nice. ಎರಡನೇದು
ಕ್ಯಾಂಟೀನ್.
What a beautiful, ಹೊಲ್ದಾಗಿಲ್ಲ beautiful. ಮೂರನೇದು
ಇಲ್ಲೇ ಮನೇಲಿ.
ಗಟ್ಟಿಯವ ನೀನು,
ಯಾಕೆ?
ಧೈರ್ಯ ಮೆಚ್ಚಬೇಕು ನಿಂದು. ಒಂದನೇದು ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲಿ, ನಾಲ್ಕನೇ ಡೈರೆಕ್ಟ್. ಏಯ್ ಬರೀ ಇಂಥವ್ ನೋಡ್ತಿಲ್ಲ, ಬರೀ ಗಜಮ ಗಿಜಮ. ದಸರಾ ಐತಿ ಈಗ, ಬರೀ ಭಜನಾಟ ಈಗ. ಅಕಸ್ಮಾತ್ ಅವ ಇಲ್ಲ ಅಂದ್ರ
ನಾನು ಸತ್ತೋಗ್ಬಿಡ್ತೀನಿ.
ಯಾರ ಸುಖಕ್ಕ? ಅಲ್ಲ ಬೇಕಲ್ಲ, ಯಾರ ಸುಖಕ್ಕೆ ಸಾಯ್ತಿ? ಹಾ, ಅವ ಅವಂದು ಅಡ್ರೆಸ್ ಅಲ್ಲಿ ಸಿಕ್ಕೊಂಡೈತಿ ನೋಡು. ಚಾರ್ ಪಾರ್ ಚಾರ್ ಪಾರ್ ಯಾಮೆ ಬಾಳ ನೀ ಸಾಯ್ತಿ.
ಹೌದು.
ಯಾರನ್ನ ಊರ್ಲ್ ಹಾಕೋರ್ ನೀವು? ಇನ್ಸ್ಟಾಗ್ರಾಮ್ದಾಗ ನೀವು ಹಾರ್ಯಾಡ್ಯಾರಿ ತಿಂಗಳದಿಂದ.
ಯಾವಾಗ? ಯಾಕೆ?
ಚಲೋ ಬ್ರಿಡ್ಜ್ ನೋಡೋದು. ಹಾ ಬೇಬಿ ಬ್ರಿಡ್ಜ್ ಚೆನ್ನಾಗಿದೆ, ಸೆಲ್ಫಿ ತಗೊಳ್ಳೋಣವಾ, ಪಟ್ಟ ನುಗ್ಗಿ ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂತು. ಇದ್ರದ್ದೇನು ಗಟ್ಟಿ ಐತಿ?
ಹಾ, ಅದು ಒಂದ ಗಟ್ಟಿ ಐತೆ ಒಂದು. ಹೊಟ್ಟಿ ತಗೊಂಡ್ ಡಬ್ ಹೆಂಗ್ ಬೀಳ್ಬೇಕವ, ಹಿಂಗ ಬರ್ಬೇಕು. ಹಿಂಗ ಹಿಂಗ ಕುರ್ ಬೀಳಲ್ಲವ. ಮೊಸಳು ಭಯ ಹಾಕಂದ್ರ ನೀ ಇಲ್ಲಂದ್ರ ಅವ ಇಲ್ಲಂದ್ರ ನೀ ಸಾಯ್ತಿ, ನೀ ಇಲ್ಲಂದ್ರ ಅವ ಪುಗ್ಸೆಟ್ಟಿ ಬಿದ್ದಾನ, ಸಾವ ಯಾಕೆ ಸಾಯ್ತಾನ?
ಹೌದು, ಅವನು ಸಾಯ್ತಾನ.
ನೋಡ್ಯಾನವ ATM any time money ತಕ್ಕುರು ಸಾಲ್ಯ.
ಹಾಗೆಲ್ಲ ಮಾತನಾಡಬೇಡ, ಅವನು ತುಂಬಾ ಒಳ್ಳೆಯವನು,
ಹಾಗೆಲ್ಲ ಮಾತಾಡಬೇಡ. ಅವನು
ತುಂಬಾ ಒಳ್ಳೆಯವನು.
ನಿಮ್ಮ ಅಣ್ಣಗೇನ್ ಜಂಗ್ ಹತ್ತೈತನು? ಅವನು ನಿಮ್ಕಿತ ಒಳ್ಳೆವ. ಅಕ್ಕ ಅವನ ಮದುವೆಕ್ಕಿ
ಹೌದು, ಅವ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ. ಅವ ಬೇಕಂದ್ರೆ ಬೇಕಷ್ಟೆ.
ನಿನ್ ಕರ್ಮದ ನಾ ಏನ್ ಮಾಡ್ಲಿ? ಈಗ ನಿಮ್ಮಿಬ್ಬರು ವಿಷಯ
ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸಲ್ಲ ನೀನೇ.
ನಾ ನಾ ಚಂದ ಇರೋದ್ ನಿನಗೆ ಇಷ್ಟ ಇಲ್ಲನ?
ನಾ ಚಂದಿರೋದು ನಿನಗಿಷ್ಟ ಇಲ್ಲನಾ?
ನೀವಿರ್ರಿ, ನನಗ್ಯಾಕೆ ನಡ ಬರ್ತಿರ್ತೀರಿ? ಹಾ, ನಾ ಏನ್ ಹತ್ತಿದವನೇ ಬಿತ್ತಿದವನೇ, ನಾ ಏಕೆ ಬೇಕು ನಿಮಗೆ? ಇದು ಏನದು?
ಅದು ಇಲ್ಲ, ನೀ ನಮ್ಗೆ ಹತ್ತಿದವ.
ನಾ ಅವನ್ ಮುಂದೆ ಹೇಳ್ಬೇಕು.
ಹೌದು, ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸ್ಬೇಕು.
ಈಗ ನಿಮ್ಮಿಬ್ಬರ ವಿಷಯ ನಾನು ಅಲ್ಲಿ ಹೇಳಿಬಿಟ್ನೆ ಅಂದರೆ ನಿಮ್ಮ ಅಣ್ಣ ನಿಮ್ಮ ಒಳಗೆ ಹೋಗಿ ನಾನು ಹಿಡ್ತಾ ಹಿಡ್ದೆ ಗುಮ್ತಾನೆ, ಗುಮ್ಮಿಸ್ಕೊಲ.
ಹಾ, ಇದೇನು ವಸ್ತಲ್ಲ, ಗುಮ್ಮಸ್ಕೋ.
ಅವ್ವ ಪ್ರೀತಿ ನಿಮ್ದು, ಗುಮ್ಮಣಿಕೆ ನಮ್ಮದು.
ಹ್ಮ್,
ನಿಮ್ಮ ಅಣ್ಣ ನಮ್ಮ ದಿಟ್ಟಿಸ್ ನೋಡಿ ಎನ್ನಿ ಹೆಂಗಾಗ್ಯಾನ?
ನೋಡಿನೆಲ್ಲ, ಹೀರೋ ಇದ್ದಂಗದನ.
ಹಾ, ಕಣ್ಣಿ ಕಾಮನೆಗೆ ಐತ್ ನೋಡಿ ನಿನಗೆ.
ಯಾಕ
ನಿನಗೆ ಗೊತ್ತದ, ನನಗೆ ಕೇಳಿದ್ರೆ ಯಾಕಂದ್ರೆ ನನಗೆ ಯಾಕ ಡಾಕ್ಟರ್ ಕೇಳು, ಕಣ್ಣು ಹಳದಿಯಾಗ್ಯಾವ ಹೇಳಿನಿ.
ಮತ್ ನೀನ ಅಂದಲ್ಲ? ಆಯ್ತಾ?
ಹಾ, ಓ ಮನ್ಯಾಗ ಕ್ಲಿನಿಕ್ ಐತಿಲ್ಲ ಈಗ. ನನಗೆ ಯಾವ್ದೂ ಚಿಂತೆ ಹತ್ತಿಲ್ರಿ.
ಯಾಕ?
ನಾಳೆ ಇವ್ರದ್ದು ಪ್ರಥಮ ರಾತ್ರಿ ಹೆಂಗ? ಅವಂದು ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನೆಲ್ಲ, ಡಿಟ್ಟು ಸುದೀಪ್ ಇದ್ದಂಗದನ.
ಹಾ,
ಸುದೀಪ್, ಕಿಚ್ಚ ಸುದೀಪ್
ಅವನೊಂದು ಕೂದ್ಲಾಕ ನಾನವ ನೋಡಿಲ್ಲ, ನಾ ತೋರಿಸ್ತೀನಿ ನೋಡಿ ಹೆಂಗ್ ನಡೀತಾನವ.
ಎಲ್ಲ ಅಕ್ಕನವ. ನೋಡಿನೆಲ್ಲ.
ಗೌದದೆ ಗೌದದೆ ಮೊದಲ ವಾಂಕವ, ಅದ್ರಾಗ ಈ ಕೈ ಕರೆಂಟ್ ಹೊಡೆದಂಗ ಆಗಿರ್ತೈತೆ ಒಂದು. ನಾಳೆ ನಿಮ್ದು ಪ್ರಥಮ ರಾತ್ರಿ, ನೀ ಬಿಳಿ ಸೀರೆ ಉಟ್ಕೊಂಡ್ ಬಂದಿರ್ತಿ.
ಬಿಳಿ ಸೀರೆ ಅಕ್ಕ?
ಅವು
ಹೈ, ನೀ ನಾವ್ ಇರೋದ್ಲ ಸಾವ್ ಹಿಡಿಯೋಣ.
ಎದಕ್ಕೆ ಕಳ ಬರ್ಬೇಕಲ್ಲ ಅದಕ್ಕೆ.
ಬಿಳಿ ಸೀರೆ ಅಂತೀಯಲ್ಲ ಮತ್ತ. ಏ, ನೀ ಅನಾಹುತ ಅದಿಯಪ್ಪ, ಅನಾಹುತ ಅದಿ.
ಅನಾಹುತ ಇದ್ದಿದ್ದಕ್ಕ ಸಾಲ್ಯಾಗ ಬಳೆ ಮಾಡಿನ
ನೀ ಎದ್ರಾಗಾದ್ರೂ ಬಾಳೆ ಮಾಡ್ತಿ.
ಅವ. ನೀ ಹಾಲು ತರ್ಬೇಕು ರೀ ತಗುರಿ ಅಂತ ನೀ ಬರ್ಬೇಕು.
ಹ್ಮ್,
ಅವ ವಂಕ ಮನ್ಸದ ಮ್ಯಾಗ ಕುಂಡಿರ್ತಾನ. ನೀ ನಾಚಿಕೆ ಹಿಂಗ್ ಹಿಂಗ್ ನಿನ್ ಮಕ ಹಿಂಗಾಗಿರ್ತೈತಿ, ಅವನ ಕೈ ಹಿಂಗಾಗಿರ್ತೈತಿ.
2 ತಾಸು ಬರ್ರಿ ನಿಮ್ದು ಹಾಲಿಂದ್ರದಾಗ ಗುಡ್ಡಾಡ್ತೀರಿ ನೀವು. ಉದಿನ ಕಡ್ಡಿ ಅಂಕುರು ಮೊದಲ ಹಚ್ಚಿರಂಗಿಲ್ಲ ಅಲ್ಲಿ. ನಿಮ್ಮ ಕರ್ಮ ಅದು, ನಾ ಏನ್ ಮಾಡಕ್ಕಾಗಲ್ಲ. ಈಗ ಅವನ ಮುಂದೆ ಹೇಳ್ಬೇಕು,
ಅವನ ಮುಂದಾಗಲ್ಲ, ನಮ್ಮ ಅಣ್ಣನ ಮುಂದಾಗ ಹೇಳು.
ಅಣ್ಣನ ಮುಂದೆ.
ಹಾ.
ರಾವಣ್ಯಾಗ ಹುಟ್ಟ್ಯಾನವ. ಎಲ್ಲಾರು ತಲೆ ಮುಂದೆ ಮಾಡಿ ಹುಟ್ಟಿದ್ರ ಇವ ಮೊಣಕಾಲ್ ಹಚ್ಚಿ ಬಂದ. ನೀವ ನರ್ಸ್ ಬೈ 2 ಸಲ ಗುದ್ದಾಡಳ, ತೆಗಿಬೇಕು ತೆಗಿಬೇಕಂತೇಳಿ ಶೆಟ್ಟ ಬಂದ್ಬಿಟ್ಟೈತಿ. ಈ ಬಟ್ಟೆ ಹಿಂಗ್ ತುರುಕಿ ಹಿಂಗ್ ತೆಗೆದು ಬಿಟ್ಟಾಳ, ಬಟ್ಟ ಹೋಗೈತೆ ಆಕಿಂದು. ಮೊದಲ ಯಮಗಂಡ ಕಾಲದಾಗ ಹುಟ್ಟಿದವ ಅವ. ಅವ್ ನೋಡಿಲ್ಲ ಹೆಂಗದನವ. ನಂದ ಒಂದ್ ದೇಹ ಒಂದ್ ತೊಡಿ ಆಗಲ್ಲ, ಹಿಚಿಕಿ ಬಿಡ್ತಾನವ. ಟಮಾಟೆ ಹಿಚಿಕಿದಂಗೆ ಪಚ್ಚ ಪಡಲ್ಲ ಗಚ್ಚ ಗಡಲ್. ನಡಿ ಸಾಲಿ ಬಿಡ್ತು, ಊಟ ಮಾಡಿ ಡಬ್ ಮಕ್ಕೊರ್ರಿ. ನಾ ಹೇಳ್ಬೇಕು ಈಗ. I will
please ಹೇಗಾದ್ರೂ ಮಾಡಿ ಹೇಳಿ ಒಪ್ಪಿಸು.
ನಾನು ಇಲ್ಲಿ ಒಪ್ಪಿಸ್ತೀನಿ, ನೀನು 4 ಮಂದಿಗೆ ತೆಗೆದು ತೊಡ್ರಿಗೆ ಹೇಳಿಬಿಡು.
ಇಲ್ಲ,
ಏ ತೆಗೆದು ಹೇಳಿ ಹೇಳಿ ಏನಾಗಲ್ಲ. ತೆಗೆದು ತೋಡು, ಇಲ್ಲಿ ಯಾರು ಹಲಿಗೆ ಬಾಸರ ನೋಡಿ ಹಚ್ಚಿ ಬಿಡು ಅವ್ರಿಗೂ. ಹಾ, ನೀ ತುದಿಗೆ ನಿಂತು ಬಿಡು.
ಅಲ್ಲಿ ಅದಾರ ಗೋಪೆ ಅದಾನ, ಯಮನಪ್ಪಣ್ಣ ಅದಾನ, ರಮೇಶಪ್ಪ ಅದಾನ, ಎಲ್ಲಾರು ಅದಾರ. ಇಲ್ಲಿ ನಮ್ಮ ಅಣ್ಣಾರ್ ಅದಾರ.
ಓ, ಅಂದ್ರೆ ಎಲ್ಲರಿಗೂ ರೆಡಿ ಮಾಡಿ ಕರ್ಕೊಂಬಂದೆ ನೀ.
4 ಮಂದಿ ಎಲ್ಲ 4 ಮಂದಿ ಅದಾರ.
ಹಾ, ಹೆಣ ಹೊರಕ್ಕ. I will try.
Okay
You take this your ಮೂಲಿ.
Okay.
ಇವ ನಮ್ಮ ಗೌಡಪ್ಪ. ಇವನು ನೋಡೋದೇನು, ಆ ಪ್ರಜ್ವಲ್ ರೇವಣ್ಣ ನೋಡೋದೇನು ಎರಡು ಬಂದ. ಅವ ಹೆಂಗಸರ್ನ ಬಿಟ್ಟಿಲ್ಲ ಇವ. ನಾ ಅಂದಿಲ್ಲ ಇದನ್ನ. ಗೌಡ್ರ ಗೌಡ್ರ
ಏನಲ್ಲಿ
ನೋಡ್ರಿ, ಮಾತಾಡಂದ್ರೆ ಯಾಡ ಮಾತಾಡ್ತೀನಿ, ಇಲ್ಲ ದನಕರಗಳ ತಗೊಂಡು ಮೈಸಕ್ ಹೋಗಂದ್ರೆ ಹೋಗ್ತೀನಿ.
ತನಗೆ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳ್ಬೇಕಂತ ಹಿರಿಯರ ಹೇಳ್ಯಾರ. ಆಯ್ತು ಹೇಳಿ, ನಿಂದೊಂದು ಏನೈತೆ ಆಗ್ಲಿ.
ನೋಡ್ರಿ, ತಾಯಿ ಇಲ್ಲದ ಮಗಳು ಅಂತೇಳಿ ಅದನ್ನು ಪ್ರೀತಿಯಿಂದ ನೀವ ಸಾಕಿರಿ.
ಅದಕ್ಕೆ
ಅಕ್ಕಿ ಕೇಳ್ದಾಗ ಒಮ್ಮೆ ಬೆಳ್ಳಿ ಕೊಡಿಸಿರಿ, ಬಂಗಾರ ಕೊಡಿಸಿರಿ, ರೊಕ್ಕ ಕೊಡಿಸಿರಿ, ಎಲ್ಲಾನು ಕೊಡಿಸಿರಿ. ಇದೊಂದು ಕೇಳ ಕೊಡಿಸ್ಬಿಡ್ರಿ ಅಲ್ಲ.
ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದ್ವೆ ಆಗ್ತಾನಂದ್ರ ಕೊಟ್ಟು ಮದ್ವೆ ಮಾಡ್ತಿದ್ದೇನೆ?
ನಮ್ಮ ಅಕ್ಕಂಗಿರ ಚಂದಿರ ಕೊಡ್ಬೇಕ್ರಿಪ್ಪ.
ಏ, ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ, ಸಾಧ್ಯನೇ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಇವಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ, ನಾರ್ ಎಲ್ಲಿ ಬಿಡ್ತೀನಿ ಸುಮ್ಮ. ಈಗ ಅದು ಬಿಸಿ ರಕ್ತ, ಪ್ರೀತಿಯನ್ನು 2 ಅಕ್ಷರ ಒಳಗ ತೇಲಾಡಕತ್ತಾಳ. ನರಕ ಅನ್ನೋ 3 ಅಕ್ಷರ ಅನುಭವಿಸಿದಾಗ ಗೊತ್ತಾಗುತ್ತ ಹೆತ್ತವ್ರ ಕಷ್ಟ ಎಂತದ್ದು ಅಂತ. ಈಗ ಸದ್ಯ ಎಲ್ಲ ನಿಂದ ಯಾವ ನಿಂದ ಯಾವ ಅನ್ನೋದು. ನಮ್ದು ಟೈಮ್ ಬಂತು. ಒಲ್ಲಟ ಪಲ್ಲಟ ಪಲ್ಲಟ ಉಲ್ಲಟ.
ಗೌರ್ಯ, ಇದ್ರೊಳಗೊಂದ್ ಸ್ವಲ್ಪ ಏನ್ರ ವ್ಯತ್ಯಾಸ ಆತು.
ಬಾಳ್ ಬಿರುಸು ಬಿತ್ತದ.
ಆದ್ರೆ ಒಂದ್ ಷರತ್ತು, ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದು ಅಂತ ಹೇಳವಳಿಗೆ.
ನೀವು ಬಿಡ್ರಿ, ನೀವು ಇವ್ರ ಚಿಂತೆ ಬಿಡ್ರಿ. ಇನ್ನು ಇದನ್ನ ಹೆಂಗ ದಂಡಿಗೆ ಹಚ್ತೀನಿ ನೋಡಿ ಈಗ ಇದನ್ನ. ಬಾಯವ ನಿಂದ ಪಾಳ್ಯ ಬಂತು ಬಾ.
ಏನಂದ್ರು ಅಣ್ಣ?
ಇದು ಮೊಲ ಹಿಡಿಯಕ್ ಹೋಗಿದ್ದೆ ನೀ ಮೊದಲ,
ಯಾಕ?
ಯಾಕ ಸಂಶಯ ಅಂತ ನನಗೆ. ಅದಕ್ಕೆ ನಾಲ್ಕೈದು ಮಂದಿ ಇರ್ಬೇಕು ನೀವು.
ಹ?
ಹಿಂಗ ಹಾಕಿ ಸರ ಅಮ್ಮ
ಹಂಗ್ ಮಾಡಿದ್ರ?
ಕಡೆಕ್ ನೀನ ಗೆದ್ದಿಲ್ಲ ಇದ್ರಾಗ.
ಹೌದಾ? ಏನಂದ್ರು ಅಣ್ಣ?
ಯಾರಿಗ್ ಗೊತ್ತು
ನನ್ ಮದ್ವೆಗೆ ಒಪ್ಲಿಲ್ವಾ?
ಒಪ್ಪ್ಯಾನ.
ಯಾವಾಗಂತೆ ಮದ್ವೆ?
ಆದ್ರ ಲಾಸ್ಟ್ ಡೈಲಾಗ್ ಏನಂದ ಗೊತ್ತಿಲ್ಲ. ನಾನು ಹ್ಞೂ ಅಂದೆ. ಏನಂದ ಹೇಳವ?
ಏನಂದ?
ಆದರೆ ಒಂದು ಮಾತು ಯಾರಿಗ್ ಬರ್ತದ?
ಹಾ,
ಆದ್ರ ಅಣ್ಣ ಕಂಡೀಷನ್ ಹಾಕ್ಯಾನ, ನೀ ಕಾಲೇಜ್ಗೆ ಒಬ್ಬಾಕಿ ಹೋಗ್ಬೇಕು.
ಏನಂತ? ಹೌದಾ, ಆಯ್ತು ಬಿಡು, ಕರಮರಾಜನ್ ಕರ್ಕೊಂಡು ಹೋದ್ರಾಯ್ತು.
ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟನೆ ಅಂದ್ರೆ ಮೂಗ್ನ್ಯಾಗ ಎಷ್ಟು ರಕ್ತ ಜಿಗಿತೈತೆ ಒಂದು. ಅವನು ಬರಂಗಿಲ್ಲ, ನಾ ಬರ್ತೀನಿ.
ನೀನಾ?
ಈಗ ಮೊದಲೇ ನಂಗೆ ಅವಸರ ಬೌಸರ್ ಮಾಡಿ, ಏ ನನಗೆ BMW car ಕೊಡ್ರಿ, ಸ್ಕೂಟಿ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ, ನೋ
ನೀ ಯಾಕೆ ಬರ್ತಿ ಬಿಡು. ಹಾ, ಮತ್ತೇನ್?
ಪೆಟ್ಟು ಪಿಸ್ಸ ಕಾಣಂಗಿಲ್ಲ. ಮೂರು ಗಾಲಿ ಟಮ್ ಟಮ್ ತರ್ತೀನಿ, ನಾನಾ ಹೊಡ್ತೀನಿ, ನೀ ಹಿಂದೆ ಕೊಡು. ಸಾಕು, ಗ್ಯಾಸ ಖಾಲಿ ಆತ್ ನಂದು.
ನಂದು ಕಾಲೇಜ್ ಬಿಡ್ತು, ಕಾಲೇಜ್ ಬಿಡ್ತು.
ಹಾ ಯಾವಾಗ ಹೋಗಿ?
ಹಾ,
ನಾ ಈಗ ಆಟೋ ಮನಿಗ್ ತಂದು ಹಚ್ಚಿನ.
ಅಯ್ಯ, ತಂದು ಹಚ್ಚಿ ಕರ್ಕೊಂಡು ಹೊಂಟಿದ್ದಾರೆ ಪಡ್ ಅಂತ.
ಓ, ನೀ ಹಿಂದೆ ಕುಂತಿದ್ದೇನ?
ಹಾ, ಕುತ್ಕೊಂಡಿದ್ದೆ.
ಅದಕ್ಕೆ ಸೈಲೆನ್ಸರ್ ಪೈಪ್ನ್ಯಾಗ ಹೋಗಿ ಬರಕತ್ತಿತ್ತದು. ನಾ ಅದು ಗ್ಯಾಸ್ ಖಾಲಿ ಆಗೈತಿ ಅದಕ್ಕೆ ಬಂದೈತಿ ಅಂತ ನಾ ತಿಳ್ಕೊಂಡಿನಿ. ಹಿಂದೆ ಚಿಗಾವ್ ಕುಂತಾಳ ನೋಡ ಇಲ್ಲ.
ಅಯ್ಯೋ ಕಾಕ, ನೋಡ್ಬೇಕಲ್ಲ.
ಆಮೇಲೆ ನೀ ಮಾಸ್ತರ್ನ ಭಾಳ ನೋಡಂಗಿಲ್ಲ.
ಹೌದಾ? ಯಾಕೆ?
ಮಾಸ್ತರ್ ಭಾಳತ್ ನಿನ್ನ ನೋಡಿದ ಅವ ಊರಾಗ ಇಳಂಗಿಲ್ಲ.
ಅದೇ ಯಾಕೆ?
ಅದು ನಿಮ್ಮ ಅಣ್ಣ ಕೇಳು ನಡಿ.
ಕರಿ ಹಂಗಾರ.
ಇವ್ರ ಜೊತೆ ಮಾತಾಡಿ ಮಾತಾಡಿ ತಲೆ ಚಿಟ್ಟಿ ಹಿಡಿತ್ ನನಗೆ. ಎಗ್ರೆಸ್ ಮಾಡು, ಆದ್ರ ತತ್ತಿ ಹಾಕಬೇಡ.
ಹೆಗ್ರೆಸಾ? ಆಯ್ತು. ಏ, ತತ್ತಿ ಹಾಕ್ಲಾರ ಎಗ್ರೆಸ್ ಹೆಂಗ್ ಮಾಡ್ಲಿ ನಾನು?
ಮ್ಯಾಗ ಎಗ್ ರೈಸ್ ಅಂತ ಬಡಿ, ಕೆಳಗೆ ರೈಸ್ ಇಡು.
ಹೌದಾ, ಆಯ್ತು ಬಿಡು.
ಜ್ಯೂಸ್ ಮಾಡಕ್ ಬರ್ತಾ ನಿಂಗೆ?
ಹಾ, ಯಾವ ಜ್ಯೂಸ್ ಹೇಳು, ಎಲ್ಲ ಜ್ಯೂಸ್ ಮಾಡ್ತೀನಿ ನಾನು ಪಟಾಪಟ್.
ಹುಣ್ಸೆ ಹಣ್ಣಿನ ಜ್ಯೂಸ್ ಮಾಡಕ್ ಬರ್ತಾ? ಹೆಂಗ್ ಮಾಡ್ತೇಳು?
ಗ್ವಾಡಿಗೆಲ್ಲ ಸಿಡಿಸಿದ್ ನೋಡವ. ಆ ಜ್ಯೂಸ್ ಅಲ್ಲಪ್ಪ, ಹುಣ್ಸೆಹಣ್ಣಿನ ಜ್ಯೂಸ್. ಹುಣ್ಸೆಹಣ್ಣು ಜ್ಯೂಸ್ ಮಾಡೋ ವಿಧಾನ ಹೇಗೆ?
ನಂಗೆ ಗೊತ್ತಿಲ್ಲ.
ಯೂಟ್ಯೂಬ್ ಚಾನೆಲ್ ಅಲ್ಲಿ ನಂದು, ನಾ ಹೇಳ್ತೀನಿ ನೋಡು.
ಹಾಂ, ಹಾಯ್ ಫ್ರೆಂಡ್ಸ್, ಇವತ್ತು ಹೊಸ ವಿದಾಯ.
ಹಾಯ್ ಫ್ರೆಂಡ್ಸ್, ಇವತ್ತು ಹೊಸ ವಿಧಯ. ನಮ್ಮ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಬಾಜು ಏನು ಹೊಡಿಬೇಕು?
ಬಾಜು
ಎಷ್ಟು ಮಂದಿ ಹೊಡೆದಿರು ಯಪ್ಪ. ಓಕೆ, ಮೊದಲು ಹುಣಸೆ ಹಣ್ಣು ನೀರಿನಲ್ಲಿ ತೋಯಿಸಬೇಕು.
ಯಾವ ಹುಣ್ಸೆಹಣ್ಣು? ಹಸೆ ಹುಣ್ಸೆಹಣ್ಣ?
ಯಾವ್ದ್ರ ತುರುಕು ಒಟ್ಟು ಹುಣಸೆ ಹಣ್ಣು ಮಾಡ ಯವ್ವ.
ಹಾಂ, ಓಕೆ ಓಕೆ.
ತದನಂತರ ಅದನ್ನು ನೀರಿನಲ್ಲಿ ತೆಗೆದು ಕಿವುಚಬೇಕು.
ಹೆಂಗ ಕೈಲ ಮಿಕ್ಸರ್ ಹಾಕ್ಬೇಕು?
ಕಾಲಿಗೆ ಹಾಕಿ ಕಚ್ಚ.
ಕಾಲಿಲ್ಲ ಚಪ್ಪಲ್ ಹಾಕೊಂಡ?
ಹಾ, ಬೂಟ್ ಹಾಕೊಂಡ್ ಬರ್ರಿ ಸೋಲೆತ್ತಾಗ.
ಓಕೆ, ಇದೇ ಬೂಟು.
ಏ ಅವ್ವ, ಇದೇನು ಮಾಡಬೇಡ, ಬೆಂಡೆಕಾಯಿ ಪಲ್ಯ ಮಾಡು.
ಹೇ, ಅದು ಜಳಕ ಏನ ಅಂತಿದ್ದಿಲ್ಲ.
ಏ ಹುರಿ ಬೇಡ ಅದನ್ನ, ಒಟ್ಟ ಹುರಿ ಬೇಡ ಅದನ್ನ.
ಹಾ ಹಾ,
ಹಂಗ ಹಿಂಗ ಹಾಕಿ ಹಿಂಗ್ ತೊಳೆದ್ಬಿಡು. ಹಿಂಗ ತಗದಂದ್ರ ಅವನು ಲಾಳಿ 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 ಬೀಳ್ಬೇಕು.
ಇದು ಲವ್ಲಿ ಲವ್ಲಿ ಅಂದ್ರೆ
ಚಪಾತಿ ಬಂತಂದ್ರೆ this is A ಬೆಂಡೆಕಾಯಿ ಪಲ್ಯ. ಲಾಳಿ ಲಾಳಿ ಲಾಳಿ.
ಅದೇ ಲವ್ಲಿ ಲವ್ಲಿ ಅಂದ್ರೆ ಏನು?
ಹಾ, ಅದ ಅದ ಮಾಡೋಗ್ನಿ. ಲಾಳಿ ಲಾಳಿ.
ಓಕೆ ಓಕೆ,
ಓಕೆ, ಮತ್ತೆ ಲವ್ ಸಕ್ಸಸ್ ಆಗೈತೆ, ಮತ್ತೆ ಉರುಪ್ನ್ಯಾಗ ಅದಾಳ ಈಗ ಆಕಿ.
ಆಯ್ತು. ನಮ್ಮ ಅಣ್ಣನ್ ಕೇಳಿ ಒಪ್ಸಿದ್ದಕ್ಕೆ ತುಂಬಾ thanks.
ತುಂಬಾ thanks. ಚುರ್ಮುರ್ ಹೇಳು.
ಏನ್ ಹೇಳಿದ್ಲಲ್ಲೇ ತಂಗಿ?
ಅಣ್ಣನ ಗೆದ್ದ.
ಹೌದಾ?
ತಂಗೇನ್ರಿ, ತಂಗಿದೇನು? ಕುಂಡ್ರಂದ್ರೆ ಕುಂಡ್ರಬೇಕು, ನಿಲ್ಲಂದ್ರೆ ನಿಲ್ಬೇಕು. ಅಣ್ಣಂದ ಹಂಗಲ್ಲ. ಹೌದು, ಮಮ್ಮಿ ಹೋಗೋ ಮುಂದೆ ಒಂದು ಮಾತಂದು, ನೀವೇನೋ ಎಲೆಕ್ಷನ್ ನಿಂತೀರಿ ಅಂತ.
ಏನಂತ?
ಚಾಲು ಆತ್ ನೋಡಿದ್ರೆ ಹೆಣ ಎತ್ಲಿ. ಎಲೆಕ್ಷನ್ ಅಂದ್ರೆ ಸಾಕ್.
3 ಸಲ ಗೆದ್ದನ್ಲಿ.
ಅದಕ್ಕ ಮನೆಗೆ ಹೋಗೋರು ಬರೋರು ಗದ್ಲ ಬಾಳ.
ಹೌದಲ್ಲ, ಓಟ್ ಹಾಕ್ತಾರ.
ಅವ್ರು ಓಟ್ ಹಾಕ್ತಾರ ಬಿಡ್ತಾರ ಗೊತ್ತಿಲ್ಲ, ಊಟ ಮಾಸ ಶಿಸ್ತು ಹಾಕತ್ತ.
ಏಯ್
ಅದಕ್ಕ ಚಪಾತಿ ಮಾಡ್ಬೇಕಂತ್ರಿ.
ಹೌದಾ? ನೀ ಏನ್ ಮಾಡವ?
ಅವರು ಕುಂತ ಬೇಸ್ತಾರಂತ, ನಾ ಒಟ್ಟು ನಿತ್ತು ನಾದ್ಬೇಕಂತ.
ಏಯ್, ಇಲ್ಲಿ ನಿತ್ರ ನಾನಿನ್ನ ನಡೆ.
ಚಪಾತಿ ಚಪಾತಿ.
ಏಯ್ ಯಾಕೇನಾತ?
ಮಮ್ಮ ಪತ್ತ ತೆಗೆದು ಕೈ ಹಾಕ್ತಾರ ನನಗ.
ಏ ಏನ?
ಬಚ್ಚಾಲ್ಸ ಬಚ್ಚಾಲ್ಸ ಬಚ್ಚಾಲ್ಸ.
ಯಾಕಲೇ?
ಮತ್ತಿನ್ನೆಲ್ಲ ತುದ್ದಾಗಿತ್ಲೆ.
ಏನ?
ಅದ ನಿಮ್ ತಂಗಿದು ಎಮ್ಮಿ ಬೋಲಸದ ಒಂದು ಎಲ್ಲ ತುದ್ದಾಗೈತಿ.
ಏನ?
ಅದು ನಿಮ್ಮ ತಂಗಿದು ಅಯ್ಯೋ ಇವಂದ ಎಮ್ಮಿ ಬೋಲ್ಸೊಂದು ಏತಲಿತತ್ತ.
ಹಾ, ಏರ್ಟೆಲ್.
ಹಾ, ನಿಮ್ಮ ತಂಗಿದು ತೂತ್ ಹೋದ ಐತತ್ತ.
ಹೇ, ವಡಾಫೋನ್ ಸಿಮ್ ಅದ.
ಹಾ, ನದ ಬಲಕ ನಂದು ತಾತ ದುಃಖ ನೆತ್ವಲ್ಕ ಬೋಲ್ವಲ್ತು ಮಮ್ಮ.
ಊರಾಗ ಸಿಗ್ನಲ್ ಬರೋ ಸಿಮ್ ಇಟ್ಕೊಂಡು ಅಡ್ಯಾಡಿದ್ರೆ ಸಿಗ್ನಲ್ ಬರ್ತದಪ್ಪ.
ಹಾ ಹಾ,
ನಿನಗೊಂದು ಜಿಯೋ ಸಿಮ್ ಕೊಂಡಿಸ್ಕೊಡ್ತೀನಿ,
ಬ್ಯಾದಲ್ ಮಮ್ಮ. ಆ ಸಿಮ್ಕದಕ್ಕೂ ಪಿನ್ನ ಮುದತ್ ನಂದು.
ಹೊಸ ಪಿನ್ ಹಾಕಿಸ್ಕೊಡ್ತೀನಿ,
ಹೊಸ ಪಿನ್ ಹಾಕ್ಸ್ಕೊತ್ತೆ. ನನಗೆ ಮೊಬೈಲ್ ಯೂಸ್ ಮಾಡಕ್ ಬರೋದಿಲ್ಲ ಮಮ್ಮ.
ಹೊಸ.
ಮೊಬೈಲ್ ಯೂಸ್ ಮಾಡಕ್ ಬರೋದಿಲ್ಲ ನನಗೆ.
ಏ ಅಲ್ಲ, ಆಕಿ ಜೋಡೆ ನಾಲ್ಕು ಮಾತು ಪ್ರೀತಿಲೇ ಮಾತಾಡುವ.
ಆ ಹೆಂಗ ಮಾತಾಡ್ತಿ ಮಮ್ಮ? ಆಕಿ ನನ್ನ ಕಂದು ಓದ್ ಶೇರಂಗಿಲ್ಲ. ಬಲೆ ಪಾದು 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 ಬುದಿತಲ್ಲ. ಬಲೆ ಆ ಎಮ್ಮಿ ಬೋರ್ಸಲ್ ಹಂತಕ ಹೊಕ್ಕಲ್ಲ.
ಆಯ್ ಪ್ರೀತಿ ಮಾಡು, ಪ್ರೀತಿ ಮಾಡು, ಪ್ರೀತಿ ಮಾಡಕ್ಕೆ ಜೋಡೆ ನಾಲ್ಕು ಮಾತು ಮಾತಾಡಲೇ.
ನಾಲ್ಕು ಮಾತು ಪಿಲಿತಿಲೆ ಏನ್ ಮಾಡ್ಲಿ ಮಮ್ಮ?
ಲವ್ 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 ಮಾಡಕಿನ ಲವ್.
ನನಗೆ ಅವು ಮೊದಲು ಗೊತ್ತತ್ತೆ. ಇದ್ಯಾವ್ದಿದ್ ಲವ್ವ?
ಏ ಲವ್ ಮಾಡೋದು ಗೊತ್ತಿಲ್ಲ ಅಲ್ಲೇ?
ಇಲ್ಲ.
ಇಷ್ಕ್ ಮೊಹಬ್ಬತ್.
ಈಸಕ ಮಮ್ಮ, ನನಗೆ ಉಸುಕನ್ಯಾಗ ಮೊದಲು ಗೊತ್ತೆ.
ಗಂಡಸರ ಹೌದಿಲ್ಲ?
ನಿನಗೆ ತಗದ್ ತೋಲಿಸ್ತೀನಗಪ್ಪ.
ಏ ಏ
ಆದಲ್ಕಾದ ಮದ ಆದಲ್ಕಾದ ನಾ ಮೇಲದನು ಫೀಮೇಲ್ದನು ಒತ್ತ ಒಂದೂ ತಿಳಿವಲ್ತಾವನು ಅವನು. ಮಮ್ಮ ಒಂದು ಕೆಲಸ ಮಾಡ್ಲಿನ, ತಿಲಿಪಿಗೆ ನಿದ್ದೆ ಹುಡುಗಿ ಹಾಕಿ ಲವ್ ಮಾಡ್ಲಿ.
ಏ ನಿದ್ದೆ ಗುಳಿಗೆ ಹಾಕಿ ಲವ್ ಮಾಡಕತ್ತಾರ, ನೀ ಮಾಡಕತ್ತೆ ಅವ್ರು ಮಾಡತ್ತಾರ, ಇವ್ರು ಮಾಡತ್ತಾರ, ಯಾರು ಮಾಡ್ತಾರ ಅಂತ ಗೊತ್ತಾಗುದ?
ಅವಳು ಮದಕತ್ತಲ್ಲ, ಇವಳು ಮದಕತ್ತಲ್ಲ, ಯಾರು ಮದಕತ್ತಲ್ಲ ಗೊತ್ತಾಗೋದ ಬ್ಯಾದಕಿಗೆ ಗೊತ್ತದ. ಆಕೆ ತುಂಬ್ಕುಂದತಲು ಬೂತ್ ಹೆಂಗ್ ಬಂದಿತ್ತಲು. ಸುಮ್ಮ ನಿದ್ದೆ ಗುಳಿಗೆ ಹಾಕಿ ಲವ್ ಮಾದಿ ಬಾಟ್ಲಿ ಬೂಚ್ ಓಪನ್ ಮಾಡಿ ಬಿತ್ತು. ಓ ಸಾಲಿ ಸಾಲಿ ಎತ್ತ ಅಲ್ಲಿ ನಿಮ್ಮ ತಂಗಿಲ್ಲ, ನಿನಗೂ ತ್ಲಾಸ್ ಆಗೋದ. ಮತ್ತೆ ಏನ್ಲೇ ಮಾಡ್ಲಿ ಮಮ್ಮ ನಾನು?
ಒಂದ 5,000 ರೂಪಾಯಿ ತಗೋ, ಗೋಕಾಕ್ ಫಾಲ್ಸ್ ಪಿಕ್ನಿಕ್ ಕರ್ಕೊಂಡು ಹೋಗಕ್ಕೆ.
ಹಾ ಏ ಮಮ್ಮ, ಗೋಕಾಕ್ ಹೋಲಕ್ 5,000 ರೂಪಾಯಿ ಬೇಕು? ಬಲೆ ಒಂದು 100 ರೂಪಾಯಿ ಕುದು ತಾಕ್.
ಏ 100 ರೂಪಾಯಿದಾಗ ಏನು ಬರ್ತೈತಿಲೇ?
100 ರೂಪಾಯಿದಾಗ ಇಲ್ಲಿ ನಾವು ಇದಕ್ಕೆ ನಮ್ಮ ಮಂತುಲ್ದಾಗ ಬೂತ್ ಬಂಗ್ಲೆಗೆ ಹೋಗ್ತೀವು.
ಹಾ
ಅಲ್ಲೇ ಹೋಗೋತ್ನ ಒಂದು 100 ರೂಪಾಯಿಗೆ 3 ರೂಪಾಯಿ ತರ್ತನ.
ಮೂರ.
ಹಾ, ನಂದು ಅಕ್ಕಿ ಬಾಯಾಗ ಹಾಕಿದೆ, ನಂದು ಬಾಯಾಗ.
ಹಾ ಇನ್ನೊಂದು ಉಳಿತಲ್ಲ.
ಓ, ಅದನ್ನ ಇತ್ಲ ಬೋಲ್ಸೈತೈತಿ, ಅದನ್ನ ತಂದು ನೀನು ಕಲಿ ಸೊಂದ್ಯಾಗ ತುದುಕ್ತನ.
ಶಬಾಷ್ ಧರ್ಮಣ್ಣ ಶಬಾಷ್. ಆವತ್ತು ನನ್ನ ಮನೆಯ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದೆ ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಎತ್ತು ಕಟ್ಟಿದೆಯಲ್ಲ, ಶಬಾಷ್! ಇದ್ದು ವೈರತ್ವ ಅಂದ್ರ ಏ ಧರ್ಮ, ಯಾವಾಗ ನಿನ್ನ ಮನೆ ಗಂಡಿನ ಕಣ್ಣು ನನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು, ಆವಾಗ್ಲೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತಿ ಶಿರೋಮಣೆ ಸಾವಿತ್ರ, ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರೆಯದಲ್ಲಿ ಚೀನ್ಕೊಳ್ಳಿ ಆಟ ಆಟ ಆಡ್ತೀನಿ. ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರೆ ಹೆಂಗೈತೆ ಅಂತ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಾಗೆ ಇಟ್ಕೊಡ್ತೀನಿ. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ, ಯಾಕಾದ್ರೂ ಇವನನ್ನ ಕೆಣಕದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲೋ ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಧರ್ಮ, ಈ ಶ್ರೀಕಾಂತ್ ಗೌಡ ಅನ್ನೋ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡ್ದನ್ನ ಮರ್ತಿಲ್ಲ. ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟ್ ಯಾವ್ದ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ಏ ಸಾವಿತ್ರಿ, ಬರ್ತಾ ಇದ್ದಾನೆ ನಿನ್ನ ಮದನ. ಸಿದ್ಧ ಮಾಡಿಟ್ಟುಕೋ ನಿನ್ನ ಮಂಚನ.